ಶ್ರೀ ಸಾಯಿಬಾಬಾ ಜೀವನ ಚರಿತ್ರೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಪ್ರತಿಯೊಬ್ಬರೂ ತಮ್ಮ ಜೀವನದ ಪರಿಮಿತಿಯಲ್ಲಿ ತನ್ನ ಸಮಸ್ಯೆಗಳನ್ನು ತಾನೇ ಎದುರಿಸಿ ತನ್ನ ಮುಕ್ತಿಯನ್ನು ಸಾಧಿಸಿಕೊಳ್ಳಬೇಕು. ಈ ಹೋರಾಟದಲ್ಲಿ ಸಾಧಕರಿಗೆ ಕೇವಲ ಪುಸ್ತಕ ಜ್ಞಾನಕ್ಕಿಂತಲೂ ಇತರ ಸಾಧಕರು ಇಂತಹುದೇ ಸಂದರ್ಭಗಳಲ್ಲಿ ಹೇಗೆ ನಡೆದುಕೊಂಡರು ಎಂಬುದನ್ನು ತಿಳಿಸುವ ವಾಸ್ತವಿಕ ಆದರ್ಶಗಳು ಹೆಚ್ಚು ಉಪಯುಕ್ತವಾಗುತ್ತವೆ. ಈ ದಿಶೆಯಲ್ಲಿ ಪೂಜ್ಯ ನರಸಿಂಹಸ್ವಾಮೀಜಿಯವರು ಸಂಗ್ರಹಿಸಿದ ಭಕ್ತಕೋಟಿಗೆ ಆಶೀರ್ವಾದವಾಗಿ ನೀಡಿರುವ ಮೇರುಕೃತಿ ಸಾಯಿಬಾಬಾರವರ ಜೀವನ ಮತ್ತು ಉಪದೇಶಗಳ ಪೂರ್ಣ ವಿವರಗಳನ್ನು ಒಳಗೊಂಡ ಒಂದು ಆಂಗ್ಲದ ಮಹಾನ್ ಕೃತಿ. ಈ ಪುಸ್ತಕ ಪ್ರಕಟವಾಗಿ ಹಲವಾರು ದಶಕಗಳು ಕಳೆದಿದ್ದರೂ ಇದನ್ನು ಕನ್ನಡ ಭಾಷೆಗೆ ಅನುವಾದ ಮಾಡುವ ಕೈಂಕರ್ಯ ಇದುವರೆಗೂ ಯಾರೂ ಮಾಡಿರಲಿಲ್ಲ. ಶ್ರೀ ಸಾಯಿ ಗುರುವಿನ ಭಕ್ತರಲ್ಲಿ ಅಗ್ರಗಣ್ಯರಾಗಿ ಸಾತ್ವಿಕ ಶಿರೋಮಣಿಗಳಾಗಿ ಆಧ್ಯಾತ್ಮ ಯಾತ್ರೆಯಲ್ಲಿ ಉನ್ನತಿ ಪಡೆದಿರುವ ಶ್ರೀ ಎನ್ ಎಸ್ ಅನಂತರಾಮುರವರು ತಾಳ್ಮೆಯಿಂದ ಶ್ರೀ ನರಸಿಂಹಸ್ವಾಮೀಜಿಯವರ ಆಂಗ್ಲ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿ ಸಾಯಿಬಾಬಾರವರ ಅನುಗ್ರಹಕ್ಕೆ ಪಾತ್ರರಾಗಿ ಭಕ್ತೋತ್ತಮರೆನಿಸಿದ್ದಾರೆ. ಈ ಪುಸ್ತಕವನ್ನು ನಾಲ್ಕು ಭಾಗಗಳಾಗಿ ವಿಭಜಿಸಿ ಶ್ರಮವಹಿಸಿ ಈ ಅನುವಾದ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ಸದ್ಗ್ರಂಥವು ತುರಿಯಾಧಾಮದಲ್ಲಿ ಬೆಳಗುತ್ತಿರುವ ಶ್ರೀ ಸಾಯಿಬಾಬಾರವರ ಚರಣಾರವಿಂದಗಳಿಗೆ ಅರ್ಪಿತವಾಗಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಶ್ರೀ ಸಾಯಿಬಾಬಾ ಜೀವನ ಚರಿತ್ರೆ ಭಾಗ ಒಂದು, ಅಧ್ಯಾಯ ಒಂದು. ಸಾಯಿಬಾಬಾ ಯಾರು? ಪರಿಚಯ. ಈ ಗ್ರಂಥದ ಉದ್ದೇಶ. ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳಲ್ಲಿ ಶ್ರೀ ಸಾಯಿಬಾಬಾರವರಲ್ಲಿ ಭಾರತದಾದ್ಯಂತ ಏಕೆ ಇಡೀ ವಿಶ್ವ ಪರ್ಯಂತ ಸಾಯಿ ಭಕ್ತರ ಶ್ರೇಣಿ ವೃದ್ಧಿಯಾಗುತ್ತಲೇ ಇದೆ. ಈ ವಿಷಯದಿಂದಾಗಿ ಶ್ರೀ ಸಾಯಿಬಾಬಾ ಯಾರು ಎಂದು ಕೇಳುತ್ತಲೇ ಇದ್ದಾರೆ.
ಅನೇಕರು.
ಆದುದರಿಂದ ಅವರ ಜೀವನ ಮತ್ತು ಅವರ ಜೀವನದ ಸ್ಪಷ್ಟವಾದ ಅನೇಕ ಘಟನೆಗಳನ್ನು ವಿವರಿಸಲು ಈ ಗ್ರಂಥ ಬರೆಯತೊಡಗಿದ್ದೇನೆ. ಈ ಬೃಹತ್ ಪ್ರಮಾಣ ಗ್ರಂಥ ಆಸ್ತಿಕರಲ್ಲಿ ಭಕ್ತಿಯನ್ನುಂಟು ಮಾಡುತ್ತದೆ ಎಂದು ನಂಬುತ್ತೇನೆ. ಯಾರು ಸಾಯಿಬಾಬಾರವರ ವಿಚಾರದಲ್ಲಿ ಅಹಿತರಾಗಿರುವರೋ ಅಂತಹವರು ತಮ್ಮ ಕೆಟ್ಟ ಭಾವನೆಗಳನ್ನು ಬದಿಗೊತ್ತಿ ಅವರ ಬಗೆಗೆ ಉತ್ತಮ ಭಾವನೆ ಹೊಂದಿ ಖಚಿತವಾದ ಅಭಿಪ್ರಾಯ ಮೂಡಿಬರಲು ನನ್ನ ಈ ಗ್ರಂಥ ರಚನೆಯ ಉದ್ದೇಶ. ಖಚಿತವಾದ ವರದಿಗಳಿಂದ ಅವರುಗಳಲ್ಲಿ ಬಾಬಾರವರ ಬಗೆಗೆ ಇರುವ ಸಂಶಯಗಳನ್ನು ದೂರ ಮಾಡಿ ಅವರ ಬಗೆಗೆ ಆಳವಾದ ಅಧ್ಯಯನ ಮಾಡುವ ಈ ನನ್ನ ಕೃತಿ ಅನೇಕ ಜನರನ್ನು ಸಾಯಿಬಾಬಾರವರ ಬಳಿಗೆ ಎಳೆಯಲು ಸಹಾಯಕವಾಗುತ್ತದೆ ಎಂದು ನನ್ನ ಅನಿಸಿಕೆ. ಸರಿಯಾದ ಜ್ಞಾನಾರ್ಜನೆ ಯಾವುದೇ ಆಗಲಿ ಒಳ್ಳೆಯದು. ಸಂತರ ಬಗೆಗೆ ಸರಿಯಾದ ತಿಳುವಳಿಕೆ ಹೊಂದುವುದು ಅದನ್ನು ಬಲ್ಲ ವ್ಯಕ್ತಿಗೆ ಮಾತ್ರವೇ ಅಲ್ಲ, ಸಮಾಜಕ್ಕೂ ಹಿತ.
ಏಕೆಂದರೆ ಅದರಿಂದ ಸಾಮಾಜಿಕ ಒಗ್ಗಟ್ಟು, ಆಧ್ಯಾತ್ಮಿಕ, ಪಾರಮಾರ್ಥಿಕ, ಧಾರ್ಮಿಕ ಅಧ್ಯಯನ ಮತ್ತು ಅದರ ಪ್ರಗತಿಗೆ ಪ್ರಯೋಜನವಾಗುತ್ತದೆ. ಸಂತರ ಜೀವನವು ಓದುಗರ ಬುದ್ಧಿಗೆ ಮಾತ್ರವೇ ಅಲ್ಲ, ಹೃದಯದ ಬಲವೃದ್ಧಿಗೂ ಸಹಾಯಕ. ಸಂತರ ಜೀವನದ ಅಧ್ಯಯನದಿಂದ ನಮ್ಮ ಅಜ್ಞಾನ ಮತ್ತು ಭ್ರಮೆ ನಾಶವಾಗುತ್ತದೆ. ರಜ ಮತ್ತು ತಮಸ್ಸು ಗುಣಗಳಾದ ಅಹಂ, ದ್ವೇಷ, ದುಷ್ಟತನ ಇವುಗಳನ್ನು ಹಿಡಿತದಲ್ಲಿಟ್ಟು ಉದಾತ್ತ ಗುಣಗಳಾದ ವಿನಯ, ಶ್ರದ್ಧೆ, ಎಲ್ಲರಲ್ಲೂ ಎಲ್ಲದರಲ್ಲೂ ಪ್ರೀತಿ, ಸಂತರ ಸೇವೆ, ಗುರುಭಕ್ತಿ ಮತ್ತು ಜ್ಞಾನವೃದ್ಧಿಯಾಗುತ್ತದೆ. ಅದು ಕ್ರಮೇಣವಾಗಿ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸಹಾಯವಾಗುತ್ತದೆ. ಇವೆಲ್ಲ ಹೊರತಾಗಿ ಲೌಕಿಕ ಉಪಯೋಗಗಳನ್ನು ಶ್ರೀ ಸಾಯಿಬಾಬಾರವರ ಸಂಬಂಧದಿಂದ ಪಡೆದಾಗ್ಯೂ ನಿಜವಾದ ಅವರ ಜೀವಂತ ಸ್ಪರ್ಶವೇ ಬಹುಮುಖ್ಯ. ಇಂದಿನ ಶತಮಾನದ ವಿಶಿಷ್ಟ ಆಧ್ಯಾತ್ಮಿಕ ವ್ಯಕ್ತಿ ಶ್ರೀ ಸಾಯಿಬಾಬಾರವರ ಪರಿಚಯ ಮಾಡಿಕೊಡುವುದೇ ಈ ಗ್ರಂಥದ ಉದ್ದೇಶ. ಇನ್ನೂ ಕೆಲವು ಮುಖ್ಯ ಓದುಗರಿದ್ದಾರೆ. ಅವರ ಸಂಖ್ಯೆ ಅತಿ ವಿರಳವಾಗಿರಬಹುದು. ಅನ್ನ, ಬಟ್ಟೆ, ಆರೋಗ್ಯ ಮುಂತಾದ ಲೌಕಿಕ ಸುಖಗಳಷ್ಟೇ ಅವರಿಗೆ ಮುಖ್ಯವಲ್ಲ. ಅವರ ಆಧ್ಯಾತ್ಮಿಕ ಹಸಿವು ಬಹಳ. ಅದಕ್ಕೆ ತಕ್ಕ ಒಂದು ಗ್ರಂಥ ಅವಶ್ಯಕ ಮತ್ತು ಅಗತ್ಯ. ಆದುದರಿಂದ ಈ ಸುವರ್ಣ ಭಾರತ ಭೂಮಿಯನ್ನು ಈಚಿನ ದಿನಗಳಲ್ಲಿ ಅಲಂಕರಿಸಿದ ಸೋಜಿಗದ ಸಂತರೊಬ್ಬರು ಪರಿಚಯ ಮಾಡಿಕೊಡುವ ನಿಟ್ಟಿನಲ್ಲಿ ಈ ಗ್ರಂಥ ಒಂದು ಪ್ರಯಾಸ. ಕಷ್ಟತಮ ಈ ಕೆಲಸ. ಈ ಕೆಲಸವು ಸುಗಮವಲ್ಲ, ಕಠಿಣ. ಶ್ರೀ ಸಾಯಿಬಾಬಾರವರು ತಮ್ಮ ಜೀವಿತದಲ್ಲಿ ಸಾಧಿಸಿದ ಕೆಲಸಗಳು ಮತ್ತು ಅವರೊಡನಾಡಿದ ಭಕ್ತರ ಅನುಭವಗಳು ಸಾಗರದಷ್ಟು ಆಳ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅವರ ಸಮಾಧಿ ನಂತರದಲ್ಲಿ ಅವರನ್ನು ತಮ್ಮ ಇಷ್ಟದೇವರೆಂದೇ ಪರಿಗಣಿಸಿದ ಭಕ್ತರ ಅನುಭವಗಳು ಅಪಾರ. ಕಾಳನ್ನು ಹೊಟ್ಟಿನಿಂದ ಬಿಡಿಸಿದಂತೆ ಎಲ್ಲ ವಿಷಯಗಳನ್ನೂ ವಿಂಗಡಿಸಿ ಅನುಕ್ರಮವಾಗಿ ಬರೆಯುವುದು ಕಷ್ಟ ಸಾಧ್ಯ. ಇದನ್ನು ಒಪ್ಪಿಕೊಳ್ಳಲೇಬೇಕು. ಶ್ರೀ ಸಾಯಿಬಾಬಾರವರ ಬಗೆಗೆ ಇರುವ ಸಾಕ್ಷ್ಯವನ್ನು ಕೂಲಂಕುಷವಾಗಿ ಎಚ್ಚರಿಕೆಯಿಂದ ಸಾಣಿಸಿ ಬರೆದರೆ ಅವರ ಜೀವನ ವೃತ್ತಾಂತವು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಹೆದ್ದಾರಿಯಾಗುವುದರಲ್ಲಿ ಸಂದೇಹವಿಲ್ಲ. ಇದು ಅಷ್ಟು ಸುಲಭವಲ್ಲ. ಶ್ರೀ ಸಾಯಿಬಾಬಾರವರು ಸಮಾಧಿ ಹೊಂದಿ ಈಗಾಗಲೇ ಎಂಬತ್ತಾರು ಸಂವತ್ಸರಗಳು ಸಂದಿವೆ. ಸಾಯಿಬಾಬಾರವರ ಬಗೆಗೆ ಈಗ ಒದಗಿರುವ ಪುರಾವೆಗಳನ್ನು ಸರಿಯಾಗಿ ವಿಮರ್ಶಿಸಿ ಅನುಕ್ರಮವಾಗಿ ಬರೆದರೆ ನಿಜವಾಗಿಯೂ ಅದು ಸಮಗ್ರ ಜೀವನ ಚರಿತೆಯಾಗಿ ಆಧ್ಯಾತ್ಮಿಕ ಪ್ರಗತಿಗೆ ಅನುವಾಗುತ್ತದೆ. ಇದು ಕಷ್ಟತಮ ಕೆಲಸ. ಅಲ್ಲಿಗೆ ಹೋಗಿ ನಿಜವಾವುದು ಎಂದು ಪತ್ತೆ ಹಚ್ಚುವುದು ಕಷ್ಟಕರ. ಅವರಿಂದ ಉಪದೇಶ ಪಡೆದವರು, ಅವರ ಬಗ್ಗೆ ವಿಷಯಗಳನ್ನು ಸಂಗ್ರಹಿಸಿ ಮತ್ತು ಬರೆದಿಡಲು ಶ್ರಮಪಟ್ಟವರು ಕೆಲವು ಸಾಯಿಬಾಬಾ ಭಕ್ತರು ಮಾತ್ರ. ಶ್ರೀ ಸಾಯಿಬಾಬಾರವರ ದರ್ಶನ ಮಾತ್ರದಿಂದ ಅವರನ್ನು ತಿಳಿಯಲು ಸುಲಭವಾಗಿರಲಿಲ್ಲ. ಅನೇಕರು ಅವರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರನ್ನು ಸಂಧಿಸಿದ ಕೆಲವರಲ್ಲಿ ಸರಿಯಾದ ಮಾರ್ಗವನ್ನು ಅನುಸರಿಸಿ ಅವರ ಬಗ್ಗೆ ವಿಷಯಗಳನ್ನು ಸಂಗ್ರಹಿಸಲು ತವಕ ಪಡದಿದ್ದವರೇ ಅನೇಕರು. ಸಂತರನ್ನು ತಿಳಿಯಲು ಸರಿಯಾದ ಗತಿ ಮತ್ತು ಮನೋಭಾವ ಇಲ್ಲದವರೇ ಅನೇಕರು. ಸಾಯಿಬಾಬಾ ಒಮ್ಮೆ ಹೇಳಿದರು, ನೀರನ್ನು ಸರಬರಾಜು ಮಾಡುವವನ ಹತ್ತಿರ ನೀರು ಕೇಳಲು ಬರುತ್ತಿದ್ದರು. ಆದರೆ ಅವರಲ್ಲಿ ಪಾತ್ರೆಗಳನ್ನು ತಲೆಕೆಳಕಾಗಿ ಹಿಡಿದು ಬಂದವರೇ ಬಹಳ ಮಂದಿ. ಅವರುಗಳು ಅಷ್ಟು ತಿಳಿಗೇಡಿಗಳಾಗಿದ್ದರು ಎಂದು. ಬಾಬಾರವರನ್ನು ನೋಡಿದ ಅನೇಕರು ಅವರ ವರ್ತನೆಗಳ ಮತ್ತು ಉಪದೇಶಗಳ ಬಗ್ಗೆ ಗೊಂದಲಕ್ಕೀಡಾಗುತ್ತಿದ್ದರು. ಉದಾಹರಣೆಗೆ, ನಾನು ಶಿರಡಿಯಲ್ಲೇ ಅಲ್ಲ, ಎಲ್ಲೆಲ್ಲಿಯೂ ಇರುವೆ. ಬಾಬಾರವರು ಶಿರಡಿಯಲ್ಲಿ ಮಾತ್ರವೇ ಇರುತ್ತಾರೆ ಎಂದು ತಿಳಿದವರು ಬಾಬಾರವರನ್ನು ನೋಡಿಯೇ ಇಲ್ಲ. ನೀನು ನನ್ನೊಡನೆ ಹದಿನೆಂಟು ವರ್ಷಗಳಿಂದ ಇದ್ದೀಯೆ, ಹಾಗಾದರೆ ಈ ಸಾಯಿಯು ಆರು ಅಡಿ ಎತ್ತರದ ದೇಹ ಎಂದು ತಿಳಿದಿರುವೆ. ನಾನು ದೇವರು ಅಲ್ಲ. ಈ ತರಹದ ಹೇಳಿಕೆಗಳು ಅವರುಗಳಿಗೆ ಹುಚ್ಚನ ಹೇಳಿಕೆಯಂತಿದ್ದವು. ಅವರ ವಿಚಿತ್ರವೆನಿಸುವ ನಡವಳಿಕೆ, ಎಲ್ಲ ತರಹ ಜನಾಂಗದಲ್ಲಿ ಹಿಂದೂ ಮಹಮದೀಯಾದಿಯಾಗಿ ಹೊಂದಾಣಿಕೆ, ಅವರ ದಿಟ್ಟತನ, ಸಾಂಪ್ರದಾಯ ಬದ್ಧತೆಯಿಲ್ಲದಿರುವಿಕೆ ಕೆಲವರಿಗೆ ಹಿಡಿಸಲಿಲ್ಲ. ಅನೇಕ ಪಂಥವಾದಿಗಳು ಅನೇಕ ರೀತಿಯಲ್ಲಿ ಬಾಬಾರವರ ಬಗ್ಗೆ ಮಾತನಾಡಿದ್ದಾರೆ. ಜಿ ಜಿ ನಾರ್ಕೆ ಮತ್ತು ಶ್ಯಾಮ ಮೊದಮೊದಲು ಅವರನ್ನು ಹುಚ್ಚರೆಂದೇ ತಿಳಿದಿದ್ದರು. ಕೆಲವರು ಅವರನ್ನು ಜಾತೀಯವಾದಿಗಳು ಎಂದು ತಿಳಿದಿದ್ದರು. ಉದಾಹರಣೆಗೆ ಲೋಂಡಾ, ಮೇಘ ಇತ್ಯಾದಿ. ಕೆಲವರು ಅವರನ್ನು ಮಂತ್ರವಾದಿ ಎಂದು ತಿಳಿದಿದ್ದರು. ಇನ್ನೂ ಕೆಲವರು ಅವರನ್ನು ನೀತಿ ನಿಯಮಗಳಿಲ್ಲದ ಹಿಂದೂಗಳನ್ನು ಮತ್ತು ಹಿಂದೂ ಮತವನ್ನು ವಿನಾಶ ಮಾಡುವ ವ್ಯಕ್ತಿ ಎಂದು ಬಗೆದಿದ್ದರು. ಹೊಸಬರಾದ ಡಾಕ್ಟರ್ ಡಿ ಎಂ ಮುಲ್ಕಿ ಅವರು ಶಿರಡಿಗೆ ಹೋಗಲು ಬಯಸಿದಾಗ ದಾರಿಯಲ್ಲಿ ರೈಲ್ವೆ ಸಿಬ್ಬಂದಿಗಳು ಅವರ ಬಗೆಗೆ ಊಹಾಪೋಹ ಎಬ್ಬಿಸಿ ಶಿರಡಿಗೆ ಹೋಗದಂತೆ ತಡೆದರು. ಈ ತರಹ ಪ್ರವೃತ್ತಿ ಈಗಲೂ ಸ್ವಲ್ಪ ಮಟ್ಟಿಗೆ ಇದೆ. ಸಾಯಿಬಾಬಾರ ಹೆಸರು, ಅವರ ಮಸೀದಿಯಲ್ಲಿನ ವಾಸವನ್ನು ತಿಳಿದು ಅವರನ್ನು ಕಟ್ಟಾ ಮುಸಲ್ಮಾನರೆಂದು ಕೆಲವರು ತಿಳಿದು ದ್ವೇಷಿಸುತ್ತಿದ್ದರು. ಅವರ ಬಗೆಗೆ ಸರಿಯಾದ ವಿಷಯ ತಿಳಿಯದೇ ಇರುವವರು ದುರದೃಷ್ಟಶಾಲಿಗಳೆಂದೇ ಹೇಳಬಹುದು. ಬಾಬಾರವರ ಬಗೆಗೆ ಸತ್ಯ ಸಂಗತಿಗಳನ್ನು ಹೇಳುವ ಒಂದು ಬೃಹತ್ ಗ್ರಂಥ ಅಗತ್ಯ. ಅದನ್ನು ಬರೆಯುವುದು ಕಷ್ಟ ಎಂದು ಕೈಬಿಡುವ ಹಾಗಿಲ್ಲ. ಅವರೊಡನೆ ಅತ್ಯಂತ ನಿಕಟ ಸಂಬಂಧ ಹೊಂದಿದ ಭಕ್ತರೊಬ್ಬರು ಬಾಬಾರವರು ಮುಸಲ್ಮಾನರೆಂದೇ ಈಗಲೂ ತಿಳಿದಿದ್ದಾರೆ. ಮುಸಲ್ಮಾನ ಎಂದರೆ ಅರ್ಥವೇನು? ಇಪ್ಪತ್ತೈದು ವರ್ಷಗಳ ತಮ್ಮ ಅನುಭವದಿಂದಲೂ ಸಮಾಧಿಯಾದ ಮೂವತ್ತಾರು ವರ್ಷಗಳ ನಂತರವೂ ಈ ಭಕ್ತ ಅವರನ್ನು ಬಾಬಾರವರಿದ್ದಾಗ ಹೇಗೆ ಕೋಮುವಾದಿ ಎಂದು ತಿಳಿದಿದ್ದರೋ ಈಗಲೂ ಹಾಗೆಯೇ ತಿಳಿದಿದ್ದಾರೆ. ಇನ್ನೊಂದು ಕಡೆ ಶ್ರೀ ಎಂ ಬಿ ರೇಗೆ ಅವರು ಸಾಯಿಬಾಬಾರವರನ್ನು ದೇವರೆಂದೇ ಹೇಳುತ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸಹ ಅವರು ಇದೇ ಅಭಿಪ್ರಾಯ ಹೊಂದಿದ್ದರು. ಬಾಬಾರವರು ಆ ಹಿಂದೂ ಭಕ್ತನಿಗೆ ಗುರುವಾದ ತಾವು ಮಹಾವಿಷ್ಣು ಲಕ್ಷ್ಮೀ ನಾರಾಯಣ ಸ್ವರೂಪಿಯೇ ಎಂದು ನಂಬಿಕೆ ಹುಟ್ಟಿಸಲು ಗಂಗಾಜಲವು ಮಹಾವಿಷ್ಣುವಿನ ಪಾದದಿಂದ ಬಂದಂತೆ ತಮ್ಮ ಪಾದಗಳಿಂದ ಗಂಗಾಜಲ ಹರಿಸಿದರು. ಭಕ್ತ ಇದನ್ನು ಕಂಡು ರಮಾವರ ಎಂದು ಹೊಗಳಿದ. ಅನಂತರ ಸ್ವಲ್ಪ ಗಂಗಾಜಲವನ್ನು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡ. ಆದರೆ ಮಹಮದೀಯನಿಂದ ಬಂದುದರಿಂದ ಆ ಜಲವನ್ನು ಪ್ರಾಶನ ಮಾಡಲಿಲ್ಲ. ಈ ರೀತಿ ಇತ್ತು ಅಂದಿನ ಅಜ್ಞಾನಿಗಳ ಮತ. ಯಾರು ಅವರನ್ನು ವಿಷ್ಣು ಎಂದರೋ ಅವರನ್ನು ಮುಸ್ಲಿಂ ವಿಷ್ಣು ಎಂದರು. ಹೀಗಿತ್ತು ಅವರ ಬಗೆಗೆ ದುರಾಭಿಪ್ರಾಯ. ಹೀಗಿರುವಲ್ಲಿ ಬಾಬಾರವರು ಯಾವಾಗಲೂ ಸಮಾಧಿಯಲ್ಲಿ ವಾಸಿಸಿ ಮುಸ್ಲಿಮರೆಂದು ತಿಳಿದವರಿಗೆ ಅವರು ಬ್ರಾಹ್ಮಣ, ಬ್ರಾಹ್ಮಣನಿಗೆ ಜನಿಸಿದರು ಎಂದರೆ ಯಾರು ಒಪ್ಪುತ್ತಾರೆ? ಕೆಲವರು ಮಾತ್ರ ಎಸ್ ಬಿ ದೋಮಲ್ ಅಂತಹವರು ಬಾಬಾರವರು ಹಿಂದುವೂ ಅಲ್ಲ, ಮುಸ್ಲಿಮರೂ ಅಲ್ಲ, ಅವರು ಜಾತಿ ಪಂಥ ಧರ್ಮಗಳನ್ನು ಮೀರಿದವರು ಎಂದು ತಿಳಿದಿದ್ದರು. ಇನ್ನೂ ಕೆಲವರು ಬಾಬಾರವರು ಪರಮಾತ್ಮ ಎಂದು ಬಗೆದು ಅವರನ್ನು ತಮ್ಮ ಇಷ್ಟ ದೇವತೆ ಎಂದು ಪೂಜಿಸುತ್ತಿದ್ದರು. ಈ ರೀತಿ ಬಾಬಾರವರ ಬಗೆಗೆ ಅನೇಕ ಅಭಿಪ್ರಾಯಗಳಿವೆ. ಈ ಎಲ್ಲಾ ಕಾರಣಗಳಿಂದ ಬಾಬಾರವರ ಉದಾತ್ತ ನೈಜ ವ್ಯಕ್ತಿ ಸ್ವರೂಪವನ್ನು ಕೊಡುವುದು ಕಷ್ಟ. ಬಾಬಾರವರನ್ನು ಅಮೂಲಾಗ್ರವಾಗಿ ತಿಳಿಯಲು ಅಸಾಧ್ಯ ಎಂಬ ನಿರ್ಣಯಕ್ಕೆ ಅನೇಕರು ಬಂದಿರುತ್ತಾರೆ. ಶ್ಯಾಮಾರವರು ಬಾಬಾರವರನ್ನು ದೇವರೆಂದೇ ತಿಳಿದಿದ್ದರು. ಆದರೆ ದೇವರೊಡನೆ ವರ್ತಿಸುವ ರೀತಿಯಲ್ಲಿ ವರ್ತಿಸುತ್ತಿರಲಿಲ್ಲ. ತನ್ನ ಯಾತ್ರೆಯ ಹಜ್ ಬಗೆಗೆ ಬಹಳ ಅಭಿಮಾನದಿಂದ ಇದ್ದ ಹಾಜಿಗೆ ಬಾಬಾರವರು ಈ ರೀತಿ ಹೇಳಿದರು: ಹಾಜಿ, ಇಲ್ಲಿರುವುದನ್ನು ನೀನು ತಿಳಿದಿಲ್ಲ, ಅಂದರೆ ಸಾಯಿಯ ವ್ಯಕ್ತಿತ್ವ ಎಂದರ್ಥ. ಮೋರೆ ಬಾಬಾಕೆ ಮರ್ಮ ನಜನಾರೇ ಕೋಯಿ. ಬಾಬಾರವರ ರಹಸ್ಯವನ್ನು ಯಾರೂ ತಿಳಿಯಲಾರರು. ಇಲ್ಲಿಯ ತನಕ ನೈಜವಾದ ಅವರ ಜೀವನದ ಚಿತ್ರಣವನ್ನು ನಿರೂಪಿಸುವಂತ ಜೀವನ ಚರಿತ್ರೆ ಬಂದಿಲ್ಲ. ಮರಾಠಿಯಲ್ಲಿ ಶ್ರೀ ಹೇಮಾಡ ಪಂತರು ಶ್ರೀ ಸಾಯಿ ಸಚ್ಚರಿತ್ರೆ ಬರೆದಿದ್ದಾರೆ. ಇದು ಸುಂದರವಾದ ಪದ್ಯ ರೂಪದಲ್ಲಿ ಇದ್ದು ಐವತ್ತ ಮೂರು ಅಧ್ಯಾಯಗಳನ್ನೊಳಗೊಂಡು ಬಾಬಾರವರ ಜೀವಿತ ಘಟನೆಗಳನ್ನೊಳಗೊಂಡು ಪುರಾಣ ಮತ್ತು ನಿತ್ಯ ಪಾರಾಯಣಕ್ಕೆ ಯೋಗ್ಯವಾದ ಸಾವಿರ ಪುಟಗಳ ಗ್ರಂಥ. ಇದನ್ನು ಜೀವನ ಚರಿತ್ರೆ ಎಂದು ಹೇಳಲಾಗುವುದಿಲ್ಲ. ಶ್ರೀ ಎನ್ ವಿ ಗುಣಾಜಿಯವರು ಅದನ್ನು ಇಂಗ್ಲಿಶಿಗೆ ಅನುವಾದಿಸಿದ್ದಾರೆ. ಶ್ರೀ ಎನ್ ಎಸ್ ಅನಂತರಾಮುರವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇವೂ ಸಹ ಪೂರ್ಣ ಜೀವನ ಚರಿತ್ರೆ ಎಂದು ಹೇಳಲಾಗುವುದಿಲ್ಲ. ದಾಸಗಣೂರವರೂ ಸಹ ಮರಾಠಿಯಲ್ಲಿ ಭಕ್ತಿ ಲೀಲಾಮೃತ, ಸಂತರ ಕಥಾಮೃತ, ಭಕ್ತ ಸಾರಾಮೃತ ಎಂದು ಬರೆದಿರುತ್ತಾರೆ. ಎಚ್ ಎಸ್ ದೀಕ್ಷಿತ್ರವರೂ ಸಹ ತೆಂಡೂಲ್ಕರ್ ರವರ ಸಾಯಿ ಭಜನಮಾಲಾ ಎಂಬ ಪುಸ್ತಕದಲ್ಲಿ ಶ್ರೀ ಸಾಯಿಬಾಬಾರವರ ಜೀವನ ಚರಿತ್ರೆಯ ಬಗೆಗೆ ಉಲ್ಲೇಖಿಸಿದ್ದಾರೆ. ಸಣ್ಣ ಪ್ರಮಾಣದ ಶ್ರೀ ಸಾಯಿ ಜೀವನ ಚರಿತ್ರೆಯನ್ನು ಅಮೀದಾಸ್ ಮೆಹ್ತಾ ಎಂಬುವವರು ಗುಜರಾತಿಯಲ್ಲಿ ಬರೆದಿರುತ್ತಾರೆ. ಶ್ರೀ ಬಿ ವಿ ನರಸಿಂಹಸ್ವಾಮಿಯವರು ಇನ್ನೂ ವಿಸ್ತಾರವಾಗಿ ತಮಿಳಿನಲ್ಲಿ ಬರೆದಿರುತ್ತಾರೆ. ಭರ್ತೃಹರಿ ಹೇಳಿರುವಂತೆ ನಾವು ಕೈಗೊಳ್ಳಲಿರುವ ಕಾರ್ಯಕ್ಕೆ ಮುಂದೆ ಬರಬಹುದಾದ ಅಡ್ಡಿ ಆತಂಕಗಳು ನಮ್ಮಲ್ಲಿ ಭಯವನ್ನುಂಟು ಮಾಡಬಾರದು ಎಂಬ ಹೇಳಿಕೆಯಂತೆ ಸಾಯಿಬಾಬಾರವರ ಜೀವನ ಚರಿತ್ರೆ ಬರೆಯಲು ಹೊರಟಿರುವ ಕಾರ್ಯಕ್ಕೆ ವಿಘ್ನವೆಲ್ಲಿಂದ ಬಂತು? ಈ ಕೆಲಸವನ್ನು ಅಣಿ ಮಾಡುವುದು ವಿಚಾರಯೋಗ್ಯ. ಬಾಬಾರವರ ಜೀವನದ ಪೂರ್ತಿ ವಿಷಯವನ್ನು, ಅದರ ಉಪದೇಶ, ನಡವಳಿಕೆ ಇವುಗಳನ್ನು ಆದಷ್ಟು ಆದಷ್ಟು ಮಟ್ಟಿಗೆ ಸಂಗ್ರಹಿಸಿ ಬಾಬಾರವರ ಬಗೆಗಿನ ವೃತ್ತಾಂತ ಮತ್ತು ಅವರ ವ್ಯವಹಾರಗಳನ್ನು ವಿವರಿಸಲಾಗಿದೆ. ಅನಂತರ ಬಾಬಾರವರನ್ನು ಸಂಧಿಸಿದ ಅವರೊಡನೆ ಇದ್ದ ವ್ಯಕ್ತಿಗಳ ಪರಿಚಯ ಮಾಡಲಾಗಿದೆ. ಬಾಬಾರವರಿಂದ ಪಡೆದ ಉಪಕಾರ ಮತ್ತು ಅವರೆಡೆಗೆ ಹೇಗೆ ಆಕರ್ಷಿತರಾದರು ಎಂಬುದರ ಬಗೆಗೂ ವಿವರಣೆ ನೀಡಲಾಗಿದೆ. ಈ ಭಕ್ತರಲ್ಲಿ ಅನೇಕರು ಹಿಂದೂಗಳು, ಕೆಲವರೇ ಮಾತ್ರ ಮುಸ್ಲಿಮರು. ಅವರ ಉಪದೇಶಗಳನ್ನು, ಘಟನೆಗಳನ್ನು ಅನೇಕ ಕಡೆ ಪುನರುಚ್ಚರಿಸಲಾಗಿದೆ. ಏಕೆಂದರೆ ಓದುಗರು ಓದುವಾಗ ಹಿಂದಿನ ಅಧ್ಯಾಯದ ಜ್ಞಾನವನ್ನು ತಿಳಿಯಲು ಹಿಂದೆ ಹೋಗಬೇಕಾಗಿಲ್ಲ. ಪುನರುಚ್ಚಾರಣೆ ಆಳವಾದ ಅಧ್ಯಯನಕ್ಕೆ ಅಗತ್ಯ. ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಿಕೆ ಸ್ವಂತ ಅನುಭವ, ಅದನ್ನು ವರ್ಣಿಸಲಸಾಧ್ಯ. ಹಿಂದೂ ಪದ್ಧತಿಯನ್ನು ಅನುಸರಿಸುವವರು ಗುರುವಿನ ಅಗತ್ಯವನ್ನು ಬಲ್ಲರು. ಗುರುವಿನಲ್ಲಿ ಏಕೈಕ ನಿಷ್ಠೆ ಅವರ ಆಧ್ಯಾತ್ಮ ಪ್ರಗತಿಗೆ ಹೆದ್ದಾರಿ. ಅವರನ್ನು ನಂಬಿದವರಿಗೆ ಯಾವ ಕೆಲಸವಾದರೂ ಸಾಧ್ಯ. ವಿಶ್ವಾಸ ಅನುಭವದಿಂದ ದೃಢೀಕರಣವಾಗುವಂತೆ ನಂಬಿಕೆಗೆ ಸರಿಯಾದ ದೃಷ್ಟಾಂತ ಅತ್ಯಗತ್ಯ. ಇಂತಹ ವಿಶ್ವಾಸ ಮೂಡಲು ಮತ್ತು ನಂಬಿಕೆಯುಂಟಾಗಲು ದೇವರು ಅಥವಾ ದೇವಮಾನವರು ಭಕ್ತರು ಅಪೇಕ್ಷಿಸಿದ್ದನ್ನು ನೀಡಬೇಕು. ಈ ಗ್ರಂಥದಲ್ಲಿ ಶ್ರೀ ಸಾಯಿಬಾಬಾರವರು ತಮ್ಮ ಭಕ್ತರ ಹೊಣೆಯನ್ನು ತಾವೇ ನಿರ್ವಹಿಸಿ ಅವರನ್ನು ನೋಡಿಕೊಳ್ಳುತ್ತಿದ್ದರು ಎಂಬ ಬಗೆಗೆ ವಿಚಾರ ಮಾಡಲಾಗುತ್ತದೆ. ಶ್ರೀ ಸಾಯಿಬಾಬಾರವರ ಅವತಾರ ಮಾನವ ಜನಾಂಗದ ಉದ್ಧಾರಕ್ಕಾಗಿ ಅವರ ಜೀವನ ಚರಿತ್ರೆಯನ್ನು ಪಠಿಸುವುದರಿಂದ ಭಕ್ತರಿಗೆ ಆಧ್ಯಾತ್ಮಿಕ ಮತ್ತು ವಾಸ್ತವಿಕತೆಯಲ್ಲಿ ಸಹಾಯಕವಾಗಿ ಇಹಪರಗಳಲ್ಲಿ ಸುಖ ಸಂಪದವನ್ನುಂಟು ಮಾಡುತ್ತದೆ. ಇಲ್ಲಿಗೆ ಮೊದಲನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.